अच्छे ही खाली बयान देने कड़ा में बोला आपाइए ಕೋಲಾರ ನಗರದ ಹೊರವಲಯದ ತೇರಹಳ್ಳಿಯ ವಾರ್ಡ್ ನಂಬರ್ ಹದಿನಾರರ ಉಸ್ಮಾನ್ ನಗರದಲ್ಲಿ ರಸ್ತೆ ಚರಂಡಿಗಳು ಇಲ್ಲದೆ ಅಲ್ಲಿನ ನಿವಾಸಿಗಳು ರೋಗಗಳಿಂದ ನರಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಮಾಧ್ಯಮದವರು ವಾರ್ಡ್ಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿದ ಸ್ಥಳೀಯರು ಕಳೆದ ಮೂವತ್ತು ವರ್ಷಗಳಿಂದ ನಗರಸಭೆಗೆ ಸದಸ್ಯರನ್ನು ಆಯ್ಕೆ ಮಾಡಿ ಕಳುಹಿಸುತ್ತಿದ್ದು ನಮ್ಮ ವಾರ್ಡ್ಗೆ ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಎಸ್ಡಿಪಿ ಪಕ್ಷದ ನಗರಸಭೆ ಸದಸ್ಯ ಫೈರೋ ಸಮಸ್ಥೆಗಳಿಗೆ ಸ್ಪಂದಿಸುತ್ತಿಲ್ಲ ಅಂತ ಆರೋಪಿಸಿದ್ರು ಇನ್ನು ಚರಂಡಿಗಳು ಇಲ್ಲದ ಕಾರಣ ಮಳೆ ಬಂದರೆ ನೇರವಾಗಿ ಮನೆಗಳಿಗೆ ನೀರು ನುಗ್ಗುತ್ತೆ ಹಾಳಾಗಿದ್ದು ಆಟೋಗಳು ಸಹ ವಾರ್ಡ್ನ ಒಳಗೆ ಬರಲು ಸಾಧ್ಯವಾಗ್ತಾ ಇಲ್ಲ ಒಂದು ವೇಳೆ ಯಾರಾದರೂ ಕಾಯಿಲೆ ಬಿದ್ದರೆ ಅವರನ್ನು ಆಸ್ಪತ್ರೆಗೆ ಸಾಗಿಸಲು ತೇರಹಳ್ಳಿ ಮುಖ್ಯ ರಸ್ತೆಗೆ ಹೋಗಬೇಕು ಇದರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ ಈ ಸಂಬಂಧವಾಗಿ ಜಿಲ್ಲಾಧಿಕಾರಿಗಳು ಶಾಸಕರು ಹಾಗೂ ನಗರಸಭೆ ಆಯುಕ್ತರು ವಾರ್ಡ್ಗೆ ಭೇಟಿ ನೀಡಿ ನಮ್ಮ ಮನೆಗಳಿಗೆ ಖಾತೆಗಳನ್ನು ಮಾಡಿಕೊಡಬೇಕು ಮೈನಾರಿಟಿ ಜನಾಂಗ ವಾಸ ಮಾಡುವ ಸ್ಥಳಗಳ ಅಭಿವೃದ್ಧಿಗೆ ಮೀಸಲು ಇರುವ ಹಣದಲ್ಲಿ ತಕ್ಷಣ ವಾರ್ಡ್ನ ಎಲ್ಲಾ ರಸ್ತೆಗಳ ಅಭಿವೃದ್ಧಿ ಹಾಗೂ ಚರಂಡಿಗಳನ್ನು ಮಾಡಿಕೊಡಬೇಕು ಅಂತ ಸ್ಥಳೀಯರು ಮನವಿ ಮಾಡಿದ್ರು

ಕೌನ್ಸ್ಲರ್ ಕೌನ್ಸ್ಲರ್ ಸರ್ ಕೌನ್ಸಿಲರ್ ಯಾರು ಬರ್ತಾ ಇಲ್ಲ ಯಾರು ಕೌನ್ಸಿಲರ್ ಬರೋದಿಲ್ಲ ಯಾರು ಇಲ್ಲ ಸತಿ ಬಂದು ಇಲ್ಲಿ ಗೆದ್ದು ಹೋಗ್ಬಿಟ್ರೆ ಅಷ್ಟೇ ಆಗಾಯ್ತು ಇಲ್ಲಿ ಬಂದು ಮಾಡಿಬಿಟ್ಟು ನೋಡ್ಕೊಂಡು ಬರೋದು ಗೆದ್ದು ಹೋದ್ಮೇಲೆ ಮತ್ತೆ ತಿರುಗಿ ನೋಡೋದಿಲ್ಲ ಈ ಕಡೆ

हमें सांपा बिछुआ में रहने वाले हम ना लेटा तीन चीज़ों की सहूलत कौन करता है क्या भी जमको नहीं है सब्सिडी इधर बनको नहीं है ना जब तक गवर्नमेंट को जमता नहीं तब तक क्या भी होता नहीं कहती काउंसलर बना को टैक्स बनती रोडा नाले सब सहूलत कर को दे हमें